ನಮ್ಮ ಪ್ರೆಸ್ ಮಾಧ್ಯಮದವ್ರಿಗೆ ಹಾಗೂ ಬಂದಿರೋ ಎಲ್ಲ ಗಣ್ಯರಿಗೆ ಸತೀಶ್ ರೆಡ್ಡಿ ಸರ್ಗೆ ಆ್ಯಂಡ್ ಅವಾಗ ರಹೀಮ್ ಖಾನ್ ಸರ್ ಕ್ಷಮಿಸಿ ಸರ್ ರಾಂಗಾಗಿ ಹೇಳ್ಬಾರ್ದು ಸರ್ ಕರೆಕ್ಟಾಗಿ ಹೇಳಬೇಕು ನಮ್ಮ ಅಪ್ಪ ಹೇಳ್ಕೊಟ್ಟವ್ರೆ ಜೊತೆಗೆ ರಾಜೇಶ್ ಸರ್ ನಿಮ್ಮಿಂದನೇ ಇವತ್ತು ಇಲ್ಲಿ ಬಂದು ಇಂಥ ಒಂದು ಒಳ್ಳೆ ಟಾಸ್ಕ್ ಟ್ರೈಲರ್ ನೋಡುವಂಥ ಒಂದು ಅವಕಾಶ ನನಗೂ ಸಿಕ್ತು ಸಾಗರ್ ಅಂಡ್ ಸೂರ್ಯ ಸಾಗರ್ ಅಂಡ್ ಸೂರ್ಯ ಯು ಗೈಸ್ ಆ ವೆರಿ ಲಕ್ಕಿ ಅಂತ ಹೇಳಕ್ ಇಷ್ಟಪಡ್ತೀನಿ ಯಾಕಂದರೆ ಯು ಗಾಡ್ ಅನ್ ಅಪರ್ಚುನಿಟಿ ಟು ವರ್ಕ್ ವಿತ್ ಬ್ರಿಲಿಯಂಟ್ ಡೈರೆಕ್ಟರ್ ರಘು ಅವರು ನಾನು ರಘು ಅವ್ರನ್ನ ಚೂರಿ ಕಟ್ಟೆಯಿಂದ ನೋಡ್ಕೊಂಬಂದಿದ್ದೀನಿ ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನನಗೆ ಅವ್ರ ಡೈರೆಕ್ಷನ್ ಬಹಳ ಇಷ್ಟವಾಯಿತು ಅವ್ರ ಬರವಣಿಗೆ ಅವ್ರು ಅಂದ್ಕೊಂಡಿದ್ದ ರೀತಿ ಬಹಳ ಇಸ್ ಅ ವೆರಿ ನಾಲೆಜಬಲ್ ಗಾಯಿ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು ಬಹುಶಃ ಚೂರಿಕಟ್ಟೆ ಇವತ್ತೇನಾರು ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ಗೆ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಅದರಲ್ಲಿ ಎವ್ರಿ ಆ್ಯಕ್ಟರ್ ವಾಸ್ ಔಟ್ಸ್ಟ್ಯಾಂಡಿಂಗ್ ಅದೇ ಎಫೆಕ್ಟು ಇವತ್ತು ದ ಡಾಸ್ಕ್ ಅನ್ನೋ ಈ ಪಿಕ್ಚರಲ್ಲಿ ಇಬ್ರು ಯು ನೋ ಫಾರ್ಮಿ ಇಟ್ಸ್ ದ ಲೈಕ್ ವೆರಿ ಎನರ್ಜಿಟಿಕ್ ಹೀರೋಸ್ ಅಂತ ಅನ್ನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬುದು ಕೊಡ ತುಳುಕಲ್ಲ ತುಂಬ ಜನಕ್ಕೆ ಜಾಗ ಮಾಡಿಕೊಡುತ್ತೆ ಈ ಭೋಜನ ಎಲ್ಲರೂ ತಿನ್ನಬೇಕು ಎಲ್ಲರೂ ಅನುಭವಿಸ್ಬೇಕು ಎಲ್ಲರೂ ಒಟ್ಟು ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟಾಗಿ ಜೀರ್ಣನೂ ಮಾಡ್ಕೋಬೇಕು ಸೊ ಹಾಗಾಗಿ ಒಳ್ಳೆ ಇಬ್ರು ಹೀರೋಗಳು ಬರ್ತಾ ಇದ್ದಾರೆ ಇಂಡಸ್ಟ್ರಿಗೆ ಆ್ಯಂಡ್ ರಘು ಅವರು ಆಸ್ ಇಟ್ ಇಸ್ ಬ್ರಿಲಿಯಂಟ್ ಡೈರೆಕ್ಟರ್ ದ ಟಾಸ್ಕ್ ತುಂಬಾ ಚೆನ್ನಾಗಿದೆ ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫಲ್ಲಿ ಎಲ್ಲಾ ಟಾಸ್ಕ್ ಬಿಟ್ಬಿಟ್ಟು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ದ ಟಾಸ್ಕ್ ಪಿಕ್ಚರ್ನ ಬಂದು ಪ್ರತಿಯೊಬ್ರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಪಿಕ್ಚರ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಹೊಸೊಬ್ರಿಗೆ ತುಂಬ ಇಷ್ಟಪಡ್ತಾ ಇದಾರೆ ಈ ರೋಸ್ ದೇ ದಿಸೋ ನನ್ನಿಂದ ಕಲ್ತ್ರಿ ನೀವು ಅಂತ ಬಹಳ ಖುಷಿ ಆಯಿತು ನನಗದು ಸ್ವಲ್ಪ ಹುಷಾರಾಗಿರೋ ಚೀನಾ ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗೇ ಬೀಳುತ್ತೆ ಆದಷ್ಟು ಕೇರ್ಫುಲ್ ಆಗೂ ಇರಬೇಕು ಬುದ್ಧಿವಂತಿಕೆನೂ ಇರಬೇಕು ಶ್ರಮನೂ ಇರಬೇಕು ಶ್ರದ್ಧೆನೂ ಇರಬೇಕು ಯಾರ ಮೇಲೂ ಕೋಪ ಬೇಡ ಯಾರ ಮೇಲೂ ಸೇರಿಲ್ಲ ಯಾಕಂದರೆ ಯಾರಿಗೂ ಟೈಮೇ ಇಲ್ಲ ನಮ್ಮದು ನಮ್ಮ ಕತೆ ಅಂತಲೇ ಜಾಸ್ತಿ ಇರುತ್ತೆ ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ನ ಮಾಡ್ತಿದ್ದೀರೋ ಅಷ್ಟರ ಮಟ್ಟಕ್ಕೆ ಎಲ್ಲ ದ ನ್ಯೂ ಬೀಸ್ ದ ನ್ಯೂ ಸ್ಟಾರ್ ದ ನ್ಯೂ ಆ್ಯಕ್ಟರ್ಸ್ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ನ ಅನುಭವಿಸಿ ದೆಸೆ ಸಿಕ್ಸ್ಟಿ ಪರ್ಸೆಂಟ್ ಇಸ್ ಹಾರ್ಡ್ ವರ್ಕ್ 20% is your discipline. 70 78. In 15%, execution hope when you have all these things. Luck is just 5%.